ಹೆಂಡತಿ ಸಲುವಾಗಿ ಇಂದ್ರಗೆ ಶಾಪ ಕೊಟ್ಟ, ಮೈ ತುಂಬ ಯೋನಿಗಳಾಗ್ಯಾವ.
ಹೌದ್ ಹೌದ್.
ಮತ್ತೆ ಎಂತ ಗಣಸು ರತ್ನ ಆತಿ. ಸಮಸ್ತ ನನ್ನ ಪುಣ್ಯಕ್ಷೇತ್ರ ಪಾವನ ಭೂಮಿ ಕುಮ್ಮನಸಿರ್ಸಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಸಮಸ್ತ ಗ್ರಾಮದ ಗುರು ಹಿರಿಯರಿಗೆ ಇದು ನನ್ನ ಮೂರನೇ ಸಂದಿನ ನಮಸ್ಕಾರ ತಮ್ಮೆಲ್ಲರಿಗೂ ಕೂಡ ಹೇಳಿ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ ತಮ್ಮೆ.
ಹೌದ್ ಹೌದ್. ಹೌದ. ಹೇಳಿ. ಏನ್ ಹೇಳ್ಯಾರಪ್ಪ? ಆಹಾ.
ಏನ್ ಹೇಳಿದ್ರು ಅಂದ್ರೆ,
ಏನ್ ಹೇಳಿದ್ರಪ್ಪ?
ಸರ್ವಜ್ಞ ಮೂರ್ತಿಗಳು ಕಡಕೋಳದ ಮಡಿವಾಳಪ್ಪನವರು ಎಂತೆಂತ ಶರಣರಾಗಿ ಹೋದರು, ಸಂತರಾದರು, ಮಾಂತರಾದರು.
ಹೌದ್ ಹೌದ್. ಆಹಾ. ಹೌದ್ ಹೌದ್.
ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿ ಮಾತ?
ಏನ್ ಹೇಳ್ತಾನ ಅಂದ್ರ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾನ.
ಹೌದ್ ಹೌದ್. ಆಹಾ. ಹೌದ್ ಹೌದ್.
ಬಸವಣ್ಣ ಹೇಳ್ದ,
ಏನ್ ಹೇಳಿದ್ರಪ್ಪ?
ನಾ ಬಾಳ ಸಣ್ಣವಾದಿನ ಜಗತ್ತಿನೊಳಗ,
ಆಹಾ.
ಖರೆ ಶಿವಭಕ್ತರಿಗಿಂತಲೂ ದೊಡ್ಡವ್ರ ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ಹೇಳ್ತಾರ.
ಹೌದ್ ಹೌದ್.
ಹೌದಾ?
ಹೌದು.
ಅದಕ್ಕಿರ್ಲಿ ಆಗ್ತಾನೆ ದಿವಸ ಹ್ಯಾಂಗ ನಡೆದಾದ ಅಂದ್ರ, ವಾದ ನಡೆದಾದ, ಜಗಳ.
ಆಹಾ. ಹೌದ್ ಹೌದ್. ಜಗಳ ಮಾಡಿದ್ರ ಜಗಳ.
ಎಂತ ಜಗಳ?
ಕೊಡ್ಲಿ ಬಗ್ಗೆ ಜಗಳ.
ಆ ಇಲ್ಲ, ಜ್ಞಾನದ ಜಗಳ.
ಕೊಡ್ಲಿ ಬಡಗಿ ಜಗಳ. ಹೌದ್ ಹೌದ್.
ಹ್ಯಾಂಗದ ಅಂತ ಕೇಳಿದ್ರ,
ಹ್ಯಾಂಗದ್ರಪ್ಪ?
ಈಗ ಕರೆಂಟ್ ತಗೊಂಡು ದ್ಯಾವಮಾಯಿ ಗುಡಿ ಕರೆಂಟ್ ಹಾಕಿ
ಹಾಕಿವಲ್ರಿ.
ಖರೆ ವಯರ್ನೊಳಗ ಕರೆಂಟ್ ಅದ ಯಾರಿಗರೆ ಕಂಡದೇನು?
ಹೌದ್ ಹೌದ್. ಯಾರಿಗೂ ಕಂಡಿಲ್ರಿ ಅದು.
ಕಂಡದ?
ಇಲ್ರಿ, ಇಲ್ಲ.
ಕಂಡಿಲ್ಲ.
ಹೌದು.
ಖರೆ ಬಲ್ಬ್ನೊಳಗ ಬೆಳಕು ಕಾಣ್ತದ, ಖರೆ ವಯರ್ನೊಳಗ ಕಂಡಿಲ್ಲ.
ಆಹಾ. ಹೌದ್ ಹೌದ್.
ಜಗತ್ತು ಹ್ಯಾಂಗದ ಅಂದ್ರ,
ಹ್ಯಾಂಗದ್ರಪ್ಪ?
ಕರೆಂಟ್ ಅಂತಕ್ಕಂಥದ್ದು ಗಂಡಿದ್ದಂಗ,
ಆಹಾ.
ಬಲ್ಬ್ ಅಂತಕ್ಕಂಥದ್ದು ಹೆಣ್ಣಿದ್ದಂಗ.
ಹೌದ್ ಹೌದ್ ಹೌದ್.
ಜಗತ್ತನ್ನ ಬೆಳಗಬೇಕಾದ್ರೆ ಹೆಣ್ಣು ಬೇಕಾಗ್ತದ. ಅದಕ್ಕಿದು ಹೆಣ್ಣಿದ್ದಂಗ.
ಹೌದ್ ಹೌದ್.
ಖರೆ ಬಲ್ಬ್ ಇರ್ಲಿಲ್ಲ, ಹೋಲ್ಡ್ ಇರ್ಲಿಲ್ಲ ಅಂದ್ರ
ಆಹಾ.
ಅದು ಹಾಳಮಾಯಿ ಇದ್ದಂಗ.
ಹೌದ್ ಹೌದ್.
ಹೌದಾ?
ಹೌದು.
ತೂ ಕ್ಯಾ ಕರಿ ತೇರಿ ತಕ್ದೀರ್ ಕಿ ಚಕ್ಕರ್ ನ್ಯಾರಿ ಅಂತ.
ಹೌದ್ ಹೌದ್. ಕನ್ನಡ ಮೇ ಬೋಲೋ.
ತೂ ಕ್ಯಾ ಕರಿ
ಆಹಾ.
ತಕ್ದೀರ್ ಕಿ ಚಕ್ಕರ್ ನ್ಯಾರಿ.
ಹೌದ್ ಹೌದ್.
ನೀ ಏನ್ ಮಾಡಿದಿ, ಖರೆ ನಿನ್ನ ಹಣೆ ಬಾರಿ ಏನು ಮಾಡ್ತು?
ಹೌದು ಹೌದು
ನಿನ್ನ ಕೈಲಿ ಏನೋ ಮಾಡುವುದಾಗುದಿಲ್ಲ. ಹಣೆ ಬಾರದೊಳಗೆ ಏನು ಇರ್ತದ ನೋಡು, ಅದನ್ನೇ ಜಗತ್ತಿನೊಳಗೆ ನಡೀತದ ಅಂತ ಹೇಳ್ತಾರ ಸಂತರು.
ಹೌದು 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 ಹೌದು.
ಹೌದಾ? ಇವತ್ತಿನ ದಿವಸ ನಮ್ಮ ಸೆರೆಜೋಡಿ ಮಾತಾಡ್ತಕ್ಕಂಥ ನಮ್ಮ ಗುರ್ಲಿಂಗ್ ಸರ್ ಅವರು ತಮ್ಮವರು ಅವನ ಮಾಸ್ತರ್ ಬಂದಾರ ಅಚ್ಚ ಕಡೆ ಮ್ಯಾಲೆ ಹರ್ನಾಳಿ ಮ್ಯಾಲೆ.
ಗುರ್ಲಿಂಗ್ ತಮ್ಮವ್ರು ಅವ್ವನ ಮಾಸ್ತರು ಹರ್ನಾಳ ಲೆಕ್ಕಕ್ಕನ ಮೇಲೆ.
ಅವರಿಗೆ ನಮಗ ವಾದ ನಡೆದದ.
ಹೌದು
ಗಂಡ ಹೆಚ್ಚತ್ತ ಅವ್ರತ್ತಾರ, ಹೆಣ್ಣು ಹೆಚ್ಚತ್ತ ನಾವ್ ಅಂತೀವಿ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಗಂಡಿನಲ್ಲಿ ಇರ್ತಕ್ಕಂಥ ರಕ್ತ ಮಾಂಸ ನಂಬದ ಅಂತ ಹೇಳಿ ಎದೆ ತಟ್ಟಿ ಹೇಳ್ತೀನಿ ನಾ.
ಹೌದಾ ಹೌದಾ
ಅವ್ರು ಹೇಳ್ತಾರ ಖರೆ ಎಲುಬು ನಂಬದಲ್ಲ ಅಂತ ಅವ್ರು ಹೇಳ್ತಾರ.
ಹೌದು ಹೌದು ಬರಬರಿ ಅವ್ರನ್ನು.
ಶರೀರದೊಳಗೆ ರಕ್ತ ಮಾಂಸ ತೊಗಲು ನಂದದ ಅಂತ ನಾ ಹೇಳಿದ್ರ ಅವ್ರು ಹೇಳ್ತಾರ ಅದ್ರ ಒಳಗಿನ ಎಲುಬು ನಂದದ, ಉಗುರು ನಂದದ ಅಂತ ಅವ್ರು ಹೇಳ್ತಾರ.
ಹೌದಾ ಹೌದಾ.
ಇನ್ನೊಂದು ಮಾತು ಕೇಳೋದು ಮಾಸ್ತರ್.
ಏನ್ ಕೇಳ್ತೀರಿಪ್ಪ ಅವ್ರಿಗೆ?
ಏನ್ ಕೇಳೋದಲ್ಲ ಅಂದ್ರ ಇನ್ನೊಂದು ಹೇಳ್ತಾರ ಅವರು, ತಂದೆ ವೀರ್ಯ ದಾನ ಮಾಡಿದ್ರು ತಾಯಿ ರಕ್ತದಾನ ಮಾಡ್ಯಾಳ,
ಆಹಾ ಏನ್ ಹೇಳ್ತಾರಿ? ಆಹಾ
ಖರೆ ಅವಾಗ ಪಿಂಡ ತಯಾರಾಗ್ಯದಂತಾರ ಅವ್ರು.
ಹೌದಾ ಪಿಂಡ.
ಖರೆ ಅದು ಮಾತು ಬಾಬಾ.
ಹೌದು ಹೌದು.
ಒಂದು ಮಾತು ಹೇಳ್ತೀನಿ ಸರ್ ನಿಮಗ,
ಏನ್ ಹೇಳ್ತೀರಿ ಅವರಿಗೆ?
ತಂದೆ ವೀರ್ಯ ದಾನ ಮಾಡಿದ್ರ
ಆಹಾ
ಖರೆ ಅದು ಎದರಿಂದ ತಯಾರಾಗ್ಯದ ಗೊತ್ತದನು?
ಎದರಿಂದ್ರಿಪ್ಪ?
ಆಹಾರದಿಂದ ತಯಾರಾಗ್ಯದ ಅನ್ನಮಯ ಶರೀರ.
ಹಾ
ಅನ್ನ ತಿಂದ್ರೆ ತಯಾರಾಗಲಿಕ್ಕೆ ಬರ್ತದೆ ವಿನ ಅನ್ನ ತಿನ್ಲಿಲ್ಲ ಅಂದ್ರೆ ವೀರ್ಯ ದಾನ ಮಾಡ್ಲಿಕ್ಕೆ ಬರಂಗಿಲ್ಲ.
ಹೌದಾ ಹೌದು
ಇದೋ ಶಾಸ್ತ್ರ ಸಿದ್ಧಾಂತ ಮಾತದ ಹಿಂಗ.
ಹೌದು ಹೌದು.
ಅನ್ನಮಯ ಶರೀರದ ನಿನ್ನ ವೀರ್ಯ ದಾನ ಮಾಡಬೇಕಾಗಿದ್ರೆ ಅನ್ನ ತಿನ್ಲಿಲ್ಲ ಅಂದ್ರ ನಿನ್ನ ವೀರ್ಯ ತಯಾರಾಗೋದಿಲ್ಲ ಶರೀರದೊಳಗೆ.
ಆಹಾ ಹೌದು ಹೌದು.
ಅನ್ನನ ಹೆಣ್ಣತ್ತೋ ಗಂಡತ್ತೋ,
ಆಹಾ ಬೇಕಲ್ಲ.
ಅನ್ನದಿಂದ ನಿನ್ನ ವೀರ್ಯ ತಯಾರಾಗಿ ಮುಂದೆ ಎಲುಬು ತಯಾರಾಗ್ಯಾವ, ಉಗುರು ತಯಾರಾಗ್ಯಾವ.
ಆಹಾ ಹೌದು ಹೌದು
ಖರೆ ಎದರಿಂದ? ಅನ್ನದಿಂದ.
ಹೌದು ಹೌದು.
ಖರೆ ಮುಂದಿನ ಸರ್ತಿ ನೀವು ಮುರಿದು ಮಾತಾಡೋರು ಇದ್ರಿ ಅಂದ್ರ, ನನಗ ಒಕ್ಕಾಟಿ ಹೋದ್ರಿ ಅಂದ್ರ ನೀವು ಹೇಳ್ದಂಗೆ ಕೇಳ್ತೀನಿ.
ಐತ್ ಹಾ
ಒಂದು ವರ್ಷ
ಹೌದಾ
ನಿಮಗ ಅತಿಥಿಗಳಂತ ಹೇಳಿ ದೇವರ ಸಮಾನ ಅಂತ ಸತ್ಕಾರ ಮಾಡ್ಕೊಂಡಿಲ್ಲ ನಮ್ಮ ಊರಿಗೆ.
ಹೌದು ಹೌದು.
ಖರೆ ಶಿರಸಿಗೆ ಮಾಡೋದು ಹೆಂಗದ ಅಂದ್ರ ವಿಷಯದೊಳಗೆ ಇನ್ನೂ ಯಾವನಿಗೂ ಮುಂದಕ್ಕೆ ಬಿಟ್ಟು ಚಾನ್ಸೇ ಇಲ್ಲ,
ಹೆಂಗ್ರಿ? ಹೌದು, ಬಿಡಂಗನು ಇಲ್ಲ ಮುಂದ
ಬಿಡೋದೂ ಇಲ್ಲ.
ಆಹಾ
ಖರೆ ಯಾಕೆ ನಿಮ್ಗೆ ಸೈಡ್ ಕೊಟ್ಟಿ ವಿಚಾರ ಮಾಡ್ರಿ.
ಯಾಕ್ರಿಪ್ಪ, ಯಾಕೆ ಕೊಟ್ರಿ ಅವ್ರಿಗೆ?
ನನ್ನ ವಿಷಯ ಮೊದಲು ಮಾತಾಡ್ರಿ ಮುಂದಿನ ಸಾರಿ.
ಹೌದು ಹೌದು.
ವೀರ್ಯ ಅನ್ನದಿಂದ ತಯಾರಾಗಬಾರದು. ಅವಾಗ ನಿಮ್ಮ ಅಪ್ಪನ ಎಲುವ ಇಲ್ಲ ಅಂದ್ರೆ ಎಲುವನು ನಮ್ಮದೇ, ರಕ್ತನು ನಮ್ಮದೇ, ಮಾಂಸನು ನಮ್ಮದೇ, ತೊಗಲನು ನಮ್ಮದೇ.
ಎಲ್ಲ.
ನೀವು ಗಂಟೆ ಹೊಡ್ಕೊಂತ ಹೋಗೋದು ಸ್ಮಶಾನ ಬೂದಿ ಬಡ್ಕೊಂಡು.
ಹೌದಾ?
ನಿಮ್ಮದು ಏನಿಲ್ಲ ಬಾಬಾ ಈ ಕೆಲಸ.
ದಡ್ಡವಳಿಗೆ ಹಲಿಗೆ ಹಚ್ಚುದೇ ನೀವು. ಹೌದು,
ಇಲ್ಲೇನು ಕೆಲಸನೇ ಇಲ್ಲ ನಿಮ್ಮದು. ಗಂಡಿನ ಅಂಶ ನಿಮ್ಮ ಶರೀರದೊಳಗೆ ಇಲ್ಲ.
ಇದ್ದಾಗ ನಡೆದು.
ಅದು ಸಿದ್ಧಾಂತ ಮಾಡಿ ಕೊಡ್ರಿ ನನಗೆ ಆದಂತ.
ಹೌದು.
ಎಲು ಗಂಡಿಂದ ಅಲ್ಲ, ಉಗುರು ಗಂಡಿಂದ ಅಲ್ಲ, ರೋಮ ಗಂಡಿಂದ ಅಲ್ಲ, ರಕ್ತ ಗಂಡಿಂದ ಅಲ್ಲ, ಈ ಶರೀರದೊಳಗಿರುವಂತ ಏನಲ್ಲ, ಒಟ್ಟು ಹೆಣ್ಣಿಂದ ಅದ, ಗಂಡಿಂದ ಏನೂ ಇಲ್ಲ.
ಅಲ್ಲ. ಹೌದು, ಇಲ್ಲ.
ನೀರು ಕುಡಿಲಾರ್ದೆ ಅನ್ನ ತಿಲ್ಲಾರ್ದೆ ಏನು ತಯಾರಾಗಲ್ಲ ಬಾಬಾ. ಇತಿಹಾಸ ಹಿಂಗೆ ಹೇಳ್ತದ, ಶಾಸ್ತ್ರ ಹೇಳ್ತಾವ.
ಹೌದಾ?
ಹೌದಾ?
ಮಾಡುತ್ತೀನ್ರಿ ನೀವು.
ಮತ್ತೆ ಬಹಳ ಬಹಳ ಚಂದ ಹೇಳ್ತಾರೆ. ಇನ್ನೊಂದು ಹೇಳ್ತಾರ, ಹೆಣ್ಣು ಮಕ್ಕಳಿಗೆ ಎದೆ ಹಾಲು ಬರಬೇಕಾಗಿತ್ತಂದ್ರ ನಿಮ್ಮವ್ವ ನಮ್ಮ ಅಪ್ಪಗೆ ಮಾಡ್ಕೊಂಡಾಗ ಎದೆ ಹಾಲು ಬರ್ತಾವ ಅಂತ ಹೇಳಿದ್ರ.
ಏನ್ರಿ? ಹಾ ಹಾ ಹೌದು, ಹೇಳ್ರಿ ಹೇಳ್ರಿ ಹೇಳ್ರಿ.
ಹೇಳ್ಯಾರೇನ್ರಿ? ಇದೊಂದು ಮಾತು ಹೇಳ್ತೀನಿ, ನಿಮ್ಮ ದೊಡ್ಡ ತಪ್ಪದ ಅನ್ಬ್ಯಾಡ್ರಿ ನಮ್ಮ ಎಲ್ಲಿ ಟೇಜ್ನ್ಯಾಗ.
ದೊಡ್ಡ ಗುರುಗಳಾಗಿ ಇಂತ ಮಾತಾಡ್ತೀರಿ ಹಂಗ?
ಈ ಮಾತು ಅಲ್ಲಿಗೆ ಹೋಗಬೇಡ್ರಿ.
ಹಾ,
ಯಾಕೆ ಅನ್ಬೇಡ್ರಿ ಅಂತ ಹೇಳ್ತೀನಿ ಅಂದ್ರ, ಹುಟ್ಟಿದ ಕೂಡಲೇ ಕೂಸಿನ ಎದೆ ಹಿಚಕ್ ನೋಡ್ರಿ ಹಾಲು ಬರ್ತಾವ.
ಯಾಕ್ರಿ? ಹೌದಾ?
ಇಲ್ಲಾಂದ್ರೆ ಹಾಡಿಕೆನೆ ಬಿಡ್ತೀನಿ ಇವತ್ತಿಗೆ, ನಾ ಹಾಡಿಕೆನೆ ಬಿಟ್ಟು ಬಿಡ್ತೀನಿ.
ಹೌದು ಹೌದು
ನೀವು ಹೇಳ್ದಂಗೆ ಗುಲಾಮ ಆಗಿ ತಿರ್ಗಾಡ್ತೀನಿ, ನಾ ಬರಲ್ಲ ಅಂತ. ಹುಟ್ಟಿದ ಮಕ್ಕಳಿಗೆ ಎದೆ ಹಿಚಕಿ ಹಾಲು ತೆಗಿತಾರೆ, ಇಲ್ಲಾಂದ್ರ ಗಂಡಿನ ಎದೆ ಹೆಣ್ಣಿಗೆ ಆದಂಗ ಆತಾವ.
ಹೌದು ಹೌದು.
ಕೇಳಿ ಹೋಗಿ ಮನ್ಯಾಗ ವೈನಿಯರಿಗೆ
ಹೇಳ್ತಾರಿಪ್ಪ ನಾಳೆಗೆ ಮುಂಜಾನೆ.
ಖರೆ.
ಆಮ್ಯಾಲ ಗಂಡ,
ಹಾ, ಆಮೇಲೆ ಗಂಡ ಯಾ ಆದಿಶಕ್ತಿ ಹೇಳಿನ, ಇದು ಭೂಮಿ
ಹಾ ಹಾ
ಆಮ್ಯಾಲ ಗಂಡ.
ತಯಾರಾಗೋದಕ್ಕಿಂತ ಮೊದಲು, ಜಗತ್ತು ಹುಟ್ಟೋದಕ್ಕಿಂತ ಮೊದಲ ಆದಿಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಮೂರು ಮಂದಿಗೆ ಹುಟ್ಟಿಸ್ಯಾಳ.
ಹಾ ಹಾ ಮೊದಲ
ಆಮೇಲೆ ಜಗತ್ತು ಹುಟ್ಟ್ಯಾದಂತ ಮೊಟ್ಟ ಮೊದಲಿಗೆ ಹೇಳಿನಿ. ಇದು ತಳಪಾಯ ಹಾಕಿ ಕೊಟ್ಟಿನ ಮಾಸ್ತರ್ ನಿಮ್ಗೆ.
ಮೊದಲ ಹೇಳೇ ಮುಂದುವರಿದ ನಾವು.
ಖರೆ ನನ್ನ ಮಾತು ಮುರಿದು ನನಕ ಹಿಂದೆ ಮಾತಾಡ್ರಿ.
ಹೌದಾ?
ಖರೆ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣ ತಂದಾನ.
ಹಾ ಹಾ
ಹೆಣ್ಮಕ್ಕಳಿಗೆ ನಾಲ್ಕು ಗಾಡಿ ಮಧ್ಯೆ ಇದ್ರು.
ಹೌದು,
ಯಾರು ಹೇಳ್ಯಾರ ನಿಮಗೆ?
ಹೇಳ್ಯಾರಿ ಅವ್ರ ಅಣ್ಣವ್ರು ಹೇಳ್ಯಾರಿ ಗುರುವಿಗೆ ಮತ್ತ.
ಇತಿಹಾಸ ಓದಿರ ಇಲ್ಲ ತಿನ್ನ ಸಾಲಿ ಎಲ್ತನ ಕಲ್ತಾರ ಗೊತ್ತಿಲ್ಲ ನನಗೆ.
ಹೌದಾ?
ವೇದ ಕಾಲದೊಳಗೆ ಹೆಣ್ಣಿಗೆ ಸ್ಥಾನಮಾನ ಇತ್ತು ವೇದ ಕಾಲದೊಳಗೆ.
ಹೌದಾ?
ಅದು ಮರ್ತಾರೆ
ಬರ್ತಾರ್ರಿ.
ತಳಪಾಯದಿಂದ ಹೋಗ್ರಿ.
ಹೌದು ಹೌದು.
ಇತಿಹಾಸ ಹೆಂಗ ಬರ್ಬೇಕಂದ್ರ, ಇವತ್ತು ಒಂದ್ ಮನೆ ಕಟ್ಟಬೇಕು, ಗುಡಿ ಕಟ್ಟಬೇಕಂದ್ರ ತಳಪಾಯ ದುರಸ್ತಿರ್ಬೇಕಂದ್ರ ಗ್ವಾಡಿ ನಿಂದಿರ್ತದೆ.
ಹೆಂಗ್ರಿ? ಹಾ ಹಾ ಇಲ್ಲಿಕಾರಿ ಕುಟುಂಬ ಉಳುತ್ತದ.
ನಿಮ್ಮ ಮಾತು ಸಿಗಬೇಕಂದ್ರ ನಿಮ್ಮ ತಳಪಾಯ ದುರಸ್ತ ಇಲ್ಲ, ಅದಕ್ಕೆ ಒಟ್ಟು ನಡುವೆ ಸಿಗಲಾಕತ್ತಾವ.
ಹಾ, ಸಿಗುತ್ತಾವ ಸಿಗುತ್ತಾವ.
ಹೌದಿಲ್ಲ?
ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳೋದು ಇವ್ರಿಗೆ.
ಏನ್ರಿ?
ಖರೆ ನೀವು ಗಂಡಸರ್ ನಾವು ಹೆಚ್ಚಿಗೆ ಹೆಚ್ಚಿಗೆ ಅಂತಾರಿಲ್ಲ,
ಹಾ.
ಹಾ
ಸೀರೆ ಯಾಕೆ ಉಟ್ಕೊಂಡ್ರಿ ಅಂತ ಕೇಳ್ತೀನಿ ನಾ.
ಹೌದಾ?
ಹೆಚ್ಚಾಗಿದ್ದವ್ರು ಸೀರೆ ಯಾಕೆ ಉಟ್ರಿ?
ಹಾ ಹಾ ಬೇಕಲ್ಲ.
ಸಮುದ್ರ ಮಥನ ಆದ ಕಾಲಕ್ಕ ಅಮೃತ ಪಾನ ಮಾಡುವಾಗ ಹಂಚುವಾಗ ನಾರದ ಮುನಿ ಮೋಹಿನಿಯಾಗಿ ಸೀರೆ ಉಟ್ಟ ಹಂಚಾನ ಅಮೃತ.
ಹಾ ಹಾ ಹೌದಾ?
ಹದಿನೆಂಟು ಪುರಾಣದೊಳಗೆ ಓದಿರಿ, ಖರೆ ಗಂಡಸೋ ಏನ್ ಹೆಂಗಸೋ?
ಓದಿರಿ. ಹೌದಾ? ಹೌದಾ?
ಮುಂದಿನ ಪಾಳ ಕೇಳ್ರಿ.
ಹೇಳ್ತಾರೆ.
ನಾರದನ್ ಹೆಂಗಸೋ ಏನು ಗಂಡಸೋ?
ಏನು ಗಂಡಸು? ಹೌದು ಹೌದು.
ನಮ್ಮ ದೇವ್ರ ಬಾರಿ ಅಂದ್ರೆ ಅಂದ್ರ ಅನಸೂಯ ದೇವಿ ಮೂರು ಮಂದಿಗೆ ಕೂಸುಗಳು ಮಾಡಿ ತೊಟ್ಲಾಗ ಹಾಕ್ಯಾಳ.
ಹೌದು.
ಎಲ್ಲಿ ಹೋಯ್ತಪ್ಪ ನಿಮ್ಮ ದೇವ್ರದು?
ಎಲ್ಲೋ ಐತ್ರಿ ಗಂಡಸರ್ದು.
ಬ್ರಹ್ಮ ವಿಷ್ಣು ಮಹೇಶ್ವರಗ ಮೂರು ಮಂದಿ ಕೂಸುಗಳು ಮಾಡಿ ತೊಟ್ಲ ಹಾಕಿ ತೂಗ್ಯಾಳ.
ಹಾ ಹಾ ಹಾ
ಬಂದ್ರ ಲಕ್ಷ್ಮಿ ಪಾರ್ವತಿ ಸರಸ್ವತಿ ಬಂದು ಕೇಳಿದ್ರು, ತೊಟ್ಲಾಗ ಒಂದಕ್ಕೊಂದು ಕೂನಾನೇ ಸಿಗಲಾಗ್ಯಾವ.
ಹೌದು ಹೌದು.
ಅವಾಗ ಯಾವಾಗ ನಿನ್ ತಪ್ಪಾಗ್ಯದ ತಾಯಿ ನಿನ್ನ ಬಳಿ ಬಂದಿದ್ ನಾವು, ನಮ್ ಗಂಡದೇವ್ರು ತಪ್ಪು ಮಾಡ್ಯಾರ, ನಿನ್ನ ಕೈ ಮುಗಿತನ ತಾಯಿ, ನನ್ನ ಗಂಡದೇವ್ರು ಹೆಂಗಿದ್ರ ಹಂಗ ಮಾಡಿ ಕೊಡು ಅಂದ್ರು.
ಹೌದು ಹೌದು. ಮಾಡ್ಯಾರ. ಅಂದ್ರು.
ಅವಾಗ ತನ್ನ ಶಕ್ತಿದಿಂದ ಅಲ್ಲಿ ನಿಜರೂಪ ಹೆಂಗಿತ್ತು ಹಂಗ ಮಾಡ್ಯಾರ. ಅವಾಗ ತಮ್ಮ ಗಂಡದೇವ್ರಿಗೆ ಕರ್ಕೊಂಡು ಹೋಗ್ಯಾರ. ಏನ್ ಗೋಟಿ ಆಡಕ್ ಹೋಗಿದ್ರು ನಿಮ್ ಪರಮಾತ್ಮಗಳು?
ಹೌದು ಹೌದು.
ಏನ್ ಚಿಣಿದಾಡ ಆಡಕ್ ಹೋಗಿದ್ರು? ಕಬ್ಬಿನ ಟೋಳಿಗೆ ಹೋಗಿದ್ರು?
ಹೌದಾ?
ಮೂರ್ ಕಣ್ಣಿನ ಮುಕ್ಕಣ್ಣ, ಎಲ್ಲಿ ಕಣ್ಣ ಎಲ್ಲಿ ಮುಕ್ಕಣ್ಣ, ಮೊದಲೇ ಪೂಜೆ ಮಾಡಕ್ ಮನುಷ್ಯ ಅವ.
ಹೌದಾ? ಹಾ ಹಾ ಇರ್ತವ್ರಿ.
ಇನ್ನೊಂದು ಮಾತು ಹೇಳ್ತಾರ, ಎಂತ ಶರಣರಾದ್ರೂ ಇದಿಮಾಯಿ ಅಂತ ಹೆಣ್ಣ.
ಏನ್ರಿ? ಹೌದಾ? ಇದು ಮಾಯಿ.
ಖರೆ ನಾಯಿ ಬೆನ್ ಹತ್ತದಂಗ ಹತ್ತಿರಿ ಬಾಬಾ ಹೆಣ್ಣಿಗೆ ಬರ್ತೀರಿ.
ಹೌದಾ? ಹಾ ಹಾ
ಮೂರು ದಿನ ಹೆಂಡ್ತಿ ಹೋದ್ರೆ ಹೇಳಾರ್ದೆ ಓಡೋಗ್ತೀರಿ ಬೆನ್ ಹತ್ತಿ, ಕಾಲ್ ಹಿಡಿದು ಕರ್ಕೊಂಡ್ ಬರ್ತೀರಿ ಮನೆಗೆ.
ಹೌದು. ಹೌದು ಹೌದು.
ಹೆಣ್ಣು ಇರ್ಲಿಲ್ಲ ಅಂದ್ರೆ ಹೆಣ ಸಿಂಗಾರ ಇಲ್ಲ.
ಹೌದು ಹೌದು.
ಹೆಣ ಸಿಂಗಾರ ಆಗ್ಬೇಕು ನಿಮ್ಮದಂದ್ರೆ ಹೆಣ ಬೇಕು.
ನಾಳೆಗೆ ಅಳ್ಳಕ್ಕ
ನಿಮ್ಗಲ್ಲ ಕರೆ ಹೆಣ ಬೇಕಿಲ್ಲ, ಹೆಣ ಸಿಂಗಾರ ಆಗ್ಬೇಕಾದ್ರೆ ಹೆಣ ಬೇಕು.
ಬೇಕಲ್ಲ. ಹೌದು.
ಗಂಡ ಮೋತಿ ಮುಸುಕಾಕೊಂಡು ದೂರ ಕುಂದಿರ್ತದೆ, ಅದೇನು ಕಣ್ಣ ನೀರ್ನು ಬರಲ್ಲ.
ಹಾ ಹಾ ಸೋಮ ಅಮ್ಮ ತವಿಲ ಮುಸುಕ್ ಹಾಕ್ತದ.
ಅದು ಚಂದ ಆಗ್ಬೇಕಾದ್ರೆ ಯಾರು ಬೇಕು?
ಯಾರು ಬೇಕು?
ಅದಕ್ಕೂ ಹೆಣ್ಮಕ್ಳೇ ಬೇಕು.
ಮೊಮ್ಮಕ್ಕಳು ಬೇಕಿಲ್ಲ.
ಹೌದಲ್ಲ?
ಹೌದ.
ಇನ್ನೊಂದು ಹೇಳ್ತಾರ, ಇದೇನು ಚೈನದ ಸರ ಜೋಗ್ಯರ ಸಾಮಾನ್ಯ ಕಟ್ಕೊಳ್ಳ,
ಏನ್ರಿ? ಹೌದಾ?
ತಾಳಿ ಅದು ನಿಮ್ಮ ದ್ಯಾಮವ್ ಕಟ್ಕೊಂಡ, ಅದೇನ ಜೋಗ್ಯರ ಸಾಮಾನಿ ಅವು ನಮ್ಮ ಅಪ್ಪನ ಗುರುತ.
ಹಾ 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 ಹೌದು ಹೌದು.
ನಿಮ್ಮ ಅಪ್ಪನ ಗುರುತು ಯಾರಿಂದಾಗ ಗೊತ್ತದ ಗುರುತು?
ಯಾರಿಂದ?
ಈಗ ತಾ ಈಗ ತಾಳಿ ಬಂದ ಮೊದಲ ತಾಳಿನ ಎಲ್ಲಿ ಕಟ್ಟುತ್ತಿದ್ರು ಇತಿಹಾಸ ತೆಗೆದು ನೋಡ್ರಿ.
ಹೌದು ಹೌದು.
ಇತಿಹಾಸ ಪುಟ ತೆಗೆದು ಹೋದ್ರಿ,
ಹೋದ್ರಿ ಮೊದಲ.
ತಾಡಿನ ಎಲಿ ತಾ ತಾಳ್ಯಾಗರಿಗಳ ಕಟ್ತಿದ್ರು.
ಹಾ ಹಾ
ಬಂಗಾರ ತಾಳಿ ಅವು ಬಂದಿದ್ರ ಅವಾಗ ಸಿಗುತ್ತಿದ್ರ ತಾಳ್ಯಾಗರಿಗಳ ನಿಂದ ಕಟ್ತಿದ್ರು ತಾಳಿ.
ಅವಾಗ ಎಲ್ಲಿದ್ದು ಬಂಗಾರ ಹೌದು.
ಅದಕ್ಕಿಂತ ಮೊದಲು ಆದಿಶಕ್ತಿ ಲಗ್ನದೊಳಗೆ ಯಾರಿಂದ ಆಗ್ಯದ ಅಂದ್ರ ಜಾಮುನಿ ಮಕ್ಕಳದಿಂದ ಆಗ್ಯದ.
ಏನ್ರಿ? ಆಗ್ಯದ ಆಗ್ಯದ.
ಇತಿಹಾಸ ತೆಗೆದು ನೋಡ್ರಿ.
ಹೌದ್ ಹೌದು.
ಖರೆ ಒಂದು ವಿಷಯ ಬಿಚ್ಚಿದ್ರ ತಳ ಬುಡ ಪೂರಾ ಮಾತಾಡಬೇಕು, ಪೂರಾ ಗೊತ್ತಿದ್ರೆ ಮಾತಾಡ್ಬೇಕು, ಇಲ್ಲಂದ್ರ
ಹೌದ್. ಗಪ್ಪಾಗಿ ಮುಚ್ಕೊಂಡು ಮಕ್ಕೋಬೇಕು.
ಅದ್ರ ಸನಿ ಹೋಗಬಾರ್ದು.
ಹೌದಾ?
ಹೌದಾ?
ಹೌದು.
ಅದಕ್ಕೆ ಮತ್ತೇನು ಮಾತಾಡೋಣ ಬಾಬಾ ಮಾಸ್ತರ?
ಮತ್ತೇನ್ ಮಾತಾಡ್ರ, ನಾವೇ ಮಕ್ಕೊಂಡಿದ್ದೆವು. ಆಹಾ.
ಆ ಹನ್ನೆರಡನೇ ಶತಮಾನದೊಳಗೆ ಹಿಂಗ ಮಾಡಿದ್ರು ಹಂಗ ಮಾಡಿದ್ರು, ಏನ್ ಮಾಡ್ಯಾರ ಹನ್ನೆರಡನೇ ಶತಮಾನದೊಳಗೆ?
ಆಹಾ. ಏನ್ ಮಾಡ್ಯಾರಿ?
ನಾಲ್ಕು ಗಾಡಿ ಮಧ್ಯೆ ಇಟ್ಟವರು ನಿಮ್ಮವ್ರ, ಹೌದಲ್ಲ?
ಹೌದಾ? ಹೌದು.
ಅದಕ್ಕೆ ಇಂದಿರಾ ಗಾಂಧಿ ಆಳಿಗಳು ಗೊತ್ತದ, ಗಂಡಸರು ಡುಬನ್ಯಾಗ ಗುದ್ದದಂಗ ಆಳ, ಒಬ್ಬ ಗಂಡಸರು ಆಳ್ಲಿಲ್ಲ ಹಂಗ.
ಹಾ, ಎಸ್ ವರ್ಷ. ಹೌದಾ? ಹೌದಾ?
ದೇಶನೇ ಆಳಿದ್ರು ಇಂದಿರಾ ಗಾಂಧಿ.
ಆಹಾ.
ಆಕಿನ ಸೊಸೆ ಸೋನಿಯಾ ಗಾಂಧಿ ಹಾಳ, ಎಲ್ಲರೂ ಆಕಿನ ಪಿಸಿಬಿನಿ ಹಾಳ.
ಹೌದಾ?
ಯಾಕ್ರಿ ಸುಳ್ಳ ಕರೆ?
ಖರೆ ಐತಿ, ಖರೆ ಐತಿ.
ಈಗ ಹಾಳಿಲ್ಲ ಸೋನಿಯಾ ಗಾಂಧಿ, ಹೆಡ್ ಬಾಸ್ ಅಕ್ಕಿನೇ ಹಾಳ.
ಅದಳ ಅದಳ. ಹೌದು.
ಎಲ್ಲರಪ್ಪ ನೀವು ಗಂಡಸರು, ನೀವು ಕೈ ಚೀಲ ಹಿಡ್ಕೊಳ್ಳೋದು, ಹೆಣ್ಮಕ್ಳಿಂದ ಹೋಗೋದು ಅಟ್ಟೆ ನಿಮ್ ಕೆಲಸ.
ಹೌದು. ಹೌದು.
ಈಗೆಲ್ಲ ಸಿದ್ದರಾಮಯ್ಯ ಪುಕ್ಕಾಟ ಮಾಡ್ಯಾನ.
ಹಾ ಹಾ.
ಸಂತೆ ಹೋದಂದ್ರ ಅವ್ರ ಯಾಕ ನಿನ್ನ ಖರ್ಚು ಆತೈತಿ, ನಿನ್ನ ಮನ್ಯಾಗ ಬಡದು ಹೋಗ್ತಾ ನಿನ್ನ ನಾಲಿಗೆ ಶೆಟ್ಟಿನ ಸುಮ್ಮನೆ ಹೋಗಿ ಅಗಲ ನಾವೆಲ್ಲ ಸಂತಿ ಮಾಡ್ಕೊಂಡ್ ಬರ್ತೇವೆ.
ಹಾ. ಹೌದು ಹೌದು.
ಯಾಕ?
ಹೌದು.
ಆಧಾರ್ ಕಾರ್ಡ್ ಅದ.
ಹೌದು.
ಸಿದ್ದರಾಮಯ್ಯ ಪುಕ್ಕಾಟ ಮಾಡ್ಯಾನ.
ಹೌದು.
ಚಲೋ ಚಲೋ ದೇವಸ್ಥಾನದ ದರ್ಶನ ಆಗ್ತದ.
ಹೌದು ಹೌದು.
ನಿಮಗೇನಾಗ್ತದ? ನೀವು ಪಾಪಿಗಳ ಜನ್ಮ.
ಹೌದು.
ನೀವು ಅದಕ್ಕೆ ಮೂಲಿ ಬಡ್ಕೊಂಡು ಕುಂದ್ರು ಸಿದ್ದರಾಮಯ್ಯ ಒಟ್ಟ ಒಟ್ಟ ಅನ್ನೋದು ಹೊಟ್ಟೆ ಕೆಟ್ಟ ಬಿದ್ದಾಗ ನಿಮ್ಗೆ ಬೈತೀರಿ, ಹೌದಲ್ಲ?
ಹೌದು. ಹೌದು ಹೌದು. ಹೌದು.
ಅದಕ್ಕೆ ಇನ್ನೊಂದು ಏನ್ ಹೇಳ್ತಾರ, ಪರಮ ಇದು ಹೆಣ್ಣ ಇರ್ಲಾರ್ದೇನೆ ಮುಕ್ತಿ ಹೊಂದ್ಯಾರ.
ಏನ್ರಿ? ಯಾರು ಹೊಂದ್ಯಾರ?
ಇದು ಶಾಸ್ತ್ರ ಸಿದ್ಧಾಂತ ಮಾತು ಹೇಳ್ತೀನಿ ಬಾಬಾ ನೀನು.
ಏನಂತ?
ನವನೀತ ಕೈವಲ್ಯ ತೆಗೆದು ಓದಿ ನೋಡಿ,
ಓದಿ ನೋಡು.
ಲಗ್ನ ಯಾವನಿಗಾಗಲ್ಲ ಅವನಿಗೆ ಮುಕ್ತಿ ಇಲ್ಲ.
ಇಲ್ಲ ಇಲ್ಲ.
ಇದು ಆಧಾರ ಸಿದ್ಧಾಂತ ಹೇಳ್ತಾರೆ.
ಹೌದು.
ಲಗ್ನ ಇಲ್ಲಾರ್ದವ್ರಿಗೆ ಮುಕ್ತಿ ಇಲ್ಲ.
ಇಲ್ಲ.
ಅವ್ರ ಲಗ್ನ ಆಗಿಲ್ಲ, ಇವ್ರ ಲಗ್ನ ಆಗಿಲ್ಲ ಅಂತೀರಿ ನೋಡಿ, ಅವ್ರಿಗೆ ಮುಕ್ತಿನೇ ಇಲ್ಲ.
ಹೌದು ಹೌದು.
ಇದು ಶಾಸ್ತ್ರ ಹೇಳ್ತದ, ಅಧ್ಯಾತ್ಮದ ಬುಕ್ ಹೇಳ್ತದ.
ಹೌದು.
ಯಾರು ಲಗ್ನ ಆಗಿರ್ತಾರ ಅವ್ರಿಗೆ ಮಾತ್ರ ಮುಕ್ತಿ ಅದ.
ಹೌದು ಹೌದು.
ಇದು ಲೇಖ ಹೇಳ್ತದ ಹಿಂಗ.
ಹಾ ಹಾ.
ಪರಮಾತ್ಮ ಸತಿದೇವಿ ಆಹುತಿ ಆದಾಗ ಎಲ್ಲಿ ದಕ್ಷ ಬ್ರಹ್ಮನ ಯಜ್ಞ ಕುಂಡದೊಳಗ ಆಹುತಿ ಆದಾಗ ಅವಾಗ ಇದು ಒಂದೇ ಇತ್ತು ಬೂದಿ ಬಡಕ ತಲೆನೇ ಕೆಟ್ಟ ಹುಳ ತುಂಬಿದ್ದು ಇದ್ರ ಪರಮಾತ್ಮಗ.
ಆದಾಗ ಹಾ ಹಾ. ಯಾರಿಗೆ? ಹೌದಾ?
ಸುಡುಗಾಡಕ್ ಹೋಗೋದು, ಮೈ ತುಂಬ ಬೂದಿ ಮಾಡ್ಕೊಳ್ಳೋದು, ಸುಮ್ಮ ಹುಚ್ಚರಂಗೆ ತಿರ್ಗಾಡ,
ಕುಣಿದು ಸೋಮ ಥೈ ಥೈ.
ಸುಮ್ಮನೆ ತಿರ್ಗಾಡೋದು.
ಹೌದಾ?
ಯಾಕೆ ಯಾಕೆ ಹುಳ ಬಿದ್ದಾವ?
ಹಾ ಹಾ.
ಯಾರು?
ಇಲ್ಲ.
ಹೌದಿಲ್ಲ?
ಹೌದಾ?
ಅದಕ್ಕೆ ನಾಯಿಗಟ್ಲೆ ಬಾಲಾಳಿಗೆ ಏರ್ಸ್ಕೊಂಡ್ ಬಾಲಾಳಿ ಸುಮ್ಮನೆ ತಿರ್ಗಾಡೋದು, ಹೆಣ್ತಿನೇ ಇಲ್ಲ.
ಹೌದಾ? ಹಾ ಹಾ.
ಅದಕ್ಕೆ ಏನ್ ಮಾಡ್ದ? ಆ ತಲೆ ಕೆಟ್ಟ ಹೆಂಡತಿ ಬೇಕಾಗಿ ಪರ್ವತರಾಜನ ಆಸ್ಥಾನದೊಳಗೆ ತನ್ನ ಡಬರು ಶಿಕ್ಷಣ, ತ್ರಿಶೂಲ ಶಿಕ್ಷ ಸಿಲಿಸಿ ಪರ್ವತಗಿರಿ ಒಳಗೆ ಹಿಮಾಲಯ ಪರ್ವತದೊಳಗೆ ಹೋಗಿ ತಪ ಮಾಡ್ಯಾನ.
ಹೌದಾ? ಹೌದಾ? ಹಾ ಹಾ.
ತಪ ಇತಿಹಾಸ ಹೇಳ್ತಾರೆ ಹಿಂಗ ಇತಿಹಾಸ.
ಏನ್ ವರ್ಷ ಮಾಡ್ಯಾನ? ಹೌದಾ?
ತಪ ಮಾಡಿದ ಮೇಲೆ ಹಿಂದ್ರಾಗಡಿ ಪಾರ್ವತ ದೇವಿ ಹುಟ್ಟಿ ಬಂದಳು. ಸತಿದೇವಿ ಹೋಗಿ ಪಾರ್ವತ ಹುಟ್ಟಿ ಬಂದಳು ಪರ್ವತರಾಜನ ಮನ್ಯಾಗ.
ಹೌದಾ?
ಇನ್ನು ಸಾಯಂಗ ಅದು ಹುಚ್ಚ ಹಿಡಿದತ್ತೆ ಪರ್ವತರಾಜ ಹೆಣ್ಣು ಕೊಟ್ಟಿಗೆ ಲಗ್ನ ಮಾಡ್ಯಾನ.
ಹೌದು ಹೌದು, ಹೆಂಡತಿ ಸಲಕ್ ತಪ್ಪ ಮಾಡೋರು ಇವರು.
ಅಲ್ಲ, ಹೆಂಡತಿ ಸಲುವಾಗಿ ನಿಮ್ ಪರಮಾತ್ಮ ಹುಚ್ಚಿಡುತ್ತೀರಿ ಹೇಳ.
ಹೌದಾ?
ಗುಡ್ದ ಹೋಗಿ ತಪ ಮಾಡ್ಯಾರ ಹೆಂಡತಿ ಸಲ.
ಹಾ ಹಾ. ಹೌದು ಹೌದು.
ಮತ್ತೆ ನೀವು ಯಾಕೆ ಆ ಕಡೆ ತಪ್ಪಲಾಗ?
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ತಿಳಿದು ಮಾತಾಡ್ರಿ. ಹಾ, ಇಲ್ಲ, ತಿಳಿದು ವಿಚಾರ ಮಾಡಿ ಮಾತಾಡ್ರಿ.
ಗಂಡನ ಸಲಕಂದ್ರೇನು? ಹೌದು.
ವಿಷಯ ಎಲ್ಲಿ ಸಿಗ್ತದ, ಎಲ್ಲಿ ಸಿಗಂಗಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದು.
ಒಂದು ದಿನ ಏನಾಗಿತ್ತು ಅಂದ್ರ,
ಏನಾಗಿತ್ರಿ ಒಂದಿನ?
ದುರ್ವಾಸ ಮುನಿಗಳ ಜಳಕಕ್ಕೆ ಹೋಗಿದ್ರ, ನದಿ ಜಳಕಕ್ಕ.
ಹಾ ಹಾ.
ಅವಾಗ ದ್ರೌಪದಾದೇವಿ ದರ್ಶನಕ್ಕಾಗಿ ತನ್ನ ಗೆಳತಿಯರ್ ಕರ್ಕೊಂಡು ಹೋಗಿದ್ದಳು.
ಹೌದು ಹೌದು.
ಏನು ದೊಡ್ಡ ಋಷಿ ಅದಾನ, ದರ್ಶನ ಮಾಡಿ ಬರ್ಬೇಕಂತ ಹೇಳಿ ದ್ರೌಪದಿ ತನ್ನ ಗೆಳತಿಯರ್ ಕರ್ಕೊಂಡು ಕೃಷ್ಣ ದುರ್ವಾಸ ಮುನಿಗಳ ಬಳಿ ಹೋದ್ರು.
ಹಾ ಹಾ. ಹೌದು. ಹೌದು.
ದುರ್ವಾಸ ಮುನಿಗಳು ಎಲ್ಲಿದ್ರು?
ಎಲ್ಲಿ?
ಹೊಳ್ಯಾಗ ಕೂತಿದ್ರು ಜಳಕ.
ಹೌದು.
ಅವಾಗ ಹೋದ ಕೂಡಲೇ ಅವನು ಏನಾಗಿತ್ತು ಪರಿಸ್ಥಿತಿ ಅಂದ್ರೆ ಹೊರಗೆ ಬರಂಗಿದ್ದಿದ್ದಿಲ್ಲ.
ಹಾ ಹಾ. ಹೊರಗೆ ಇದ್ದು ನಾವು ಅಂತ.
ತಾಯಿ ನೀವು ಹೋಗಿದವ ಆಮೇಲೆ ದರ್ಶನ ಕೊಡ್ತೀನಿ ನಾನು.
ಹೌದಾ?
ಇವ್ರು ಅರ್ಥ ಮಾಡ್ಕೊಂಡ್ರೆ ಇದಕ್ಕೇನೋ ಬಿಚ್ಚು ಆದಂಗ ಕಾಣಿಸ್ತದ ಅಂದ್ರು.
ಹಾ ಹಾ. ಪೂರಾ ಕಳ್ಕೊಂಡೆ.
ಅದಕ್ಕೆ ಹುಟ್ಟಿರುವಂತ ಕೌಪಿನ ಕಳೆದು ನೀರಿನ ಸೆಳವಿಗೆ ಹೋಗಿತ್ತು
ಹೌದಾ?
ದುರ್ವ್ಯಾಸ ಮುನಿಗಳದು.
ಹೌದು.
ಅವಾಗ ತಿಳ್ಕೊಂಡಳು ದ್ರೌಪದಿ, ಕೌಪಿನ ಹರಿದ ನೀರಿನ ಸೆಳವಿಗೆ ಹೋದಂಗ ಕಾಣಿಸ್ತದ, ಅದಕ್ಕೆ ಇದಕ್ಕೆ ಹೊರಗೆ ಬರ್ಲಾಕ ನಾಚ್ಕೊಳಕತ್ತದ ನಾವು ಹೆಣ್ಮಕ್ಳಿನ ಸಲಾಗ.
ಹಾ ಹಾ. ಹಾ ಹಾ. ಹೌದು.
ಅದಕ್ಕೆ ಇದಕ್ಕೆ ಏನ್ ಮಾಡ್ಬೇಕಂತೇಳಿ ತನ್ನ ಸೀರೆ ಶರ್ಗ ಹರಿದು ಮ್ಯಾಲ ಹೋಗಿ ದೂರನಿಂದ ಸೆಳವಿಗೆ ಬಿಟ್ಟಾಳ.
ಹರಿದು.
ಅವಾಗ ಇದು ಕೌಪಿನ ಮಾಡ್ಕೊಂಡು ಸುತ್ತಕೊಂಡು ಸೊಂಟಿಗೆ ಸುತ್ತಕೊಂಡು ಹೊರಗೆ ಬಂದ.
ಹೌದು ಹೌದು.
ಕರ್ಲೆ, ನಿಮ್ಮ ಮಾನ ಕಾಪಾಡ್ದವ್ರು ನಾವು ಹೌದು ಏನ ಅಲ್ಲ?
ಅಲ್ಲೋ ಬೇಕಲ್ಲ.
ಹಿಂದ್ರಾಗಡೆ ನೀವು ಆಶೀರ್ವಾದ ಮಾಡ್ರಿ, ಏನಾರ ಮಾಡ್ರಿ, ನಿಮ್ಮ ಮರ್ಯಾದೆ ಹೋಗೋ ಕಾಲಕ್ಕೆ ನಮ್ಮ ಹೆಣ್ಮಕ್ಳು ನಿಮ್ಮ ಮರ್ಯಾದೆ ಕಾಪಾಡ್ಯಾರೋ ಏನ ಕಾಪಾಡಿಲ್ಲ ಮುಂದಿನ ಸಂಧಿಗೆ ಹೇಳ್ರಿ ಬಾಬಾ.
ಹೌದು. ಹೇಳ್ತಾರೆ ಬಾಬಾ.
ಹೌದಾ?
ಹೌದು.
ಇಂತಿಂತ ಇತಿಹಾಸ ಘಟನೆ ಬಾಳವ.
ಬಾಳ ಅದಾವ.
ಸೋಮ ಟಪ್ ಕುಡುಡು ಡುಮ್ ಅಂದ್ರೆ ನಮ್ ಕಡೆ ನೈಚ ಅಂತ ಬಾಬಾ.
ತುಪ್ಪುಡು ಮಾಡಿದ್ರೆ ಹೆಂಗ?
ಹಾ, ವಿಷಯ ಮಾತಾಡ್ರಿ, ಗಂಡ ಹೆಚ್ಚು ಮಾತಾಡ್ರಿ, ತಳಪಾಯಿ ಹಿಡಿದು ಮಾತಾಡ್ರಿ.
ಹೌದು. ಹೌದಾ?
ಒಂದ್ ವಿಷಯ ಎತ್ತಿದ್ರೆ ಅಂದ್ರೆ ಅದ್ರ ಹಿಂದಿಂದ ಮುಂದಿಂದ ಕೂಡ ಹೇಳಬೇಕು.
ಹೌದು.
ಅದಕ್ಕೊಂದು ಮೆರಗು ಬರ್ತದ, ಒಂದು ಕಿಮ್ಮತ್ತಿರ್ತದ ಆ ವಿಷಯ.
ಹೌದು ಹೌದು.
ಹಿಂಗ ಹದಿನೆಂಟರ ವಿಷಯ ಪೌರಾಣಿಕ ವಿಷಯ ಇಂಥವ್ ಹೇಳ್ರಿ. ಅದನ್ನ ಬಿಟ್ಟು ಕೇಸಿಂದ ಅಲ್ಲಿ ಹೆಣ್ಮಕ್ಳು ಗಳಾಕ್ ಹೋಗಿದ್ರು, ಇಲ್ಲಿ ರೊಟ್ಟಿ ಬಡದ್ರು, ಅವ್ರು ಒಣಗೆ ಮಾಡಿದ್ರು, ಈ ಗಂಡ ಹೆಂಡತಿ ಕೂಡಿ ಉಂಡ್ರು, ನೀರು ಕುಡಿದ್ರು.
ಹೌದು ಹೌದು. ಹೆಣ್ಮಕ್ಳು. ಹೌದು. ಎಲ್ಲ ಯಾಕೆ ಹೇಳ್ತೀರಪ್ಪ?
ಇವು ಜ್ಞಾನದ ಮಾತಲ್ಲ.
ಅಲ್ಲ.
ಹಿಟ್ಟು ಜಿಗೆ ಹಾಕೋದವರು, ರೊಟ್ಟಿ ಬಡಿಯೋದು, ಇವು ಜ್ಞಾನದ ಮಾತೇನ್ರಿ ಇವು?
ಹೌದು. ಹೌದು ಆ ರೆಗ್ಗಮ್ಮ.
ಯಾವನ ಮಾತು ಮಾತಾಡ್ರಿ, ಅಧ್ಯಾತ್ಮಕ ಹಚ್ಚಿ ಮಾತಾಡ್ರಿ.
ಹೌದಾ?
ಅದರ ಒಂದು ಪದ್ಯ ಹಾಡ್ದೆ ನಾನು.
ಏನಂತ?
ಶಿವಪುರದಾಗ ಆಕಳ ಇತ್ತು, ನಿನ್ನೆ ನಿನ್ನೆ ಬಿತ್ತಿದು ಮೊನ್ನೆ ಮೈತು.
ಹೌದು, ನಿನ್ನ ಬಿಟ್ಟು ಮಾನೆ ಬೈರೋದು.
ಹೆಂಗದ ವಿಷಯ ಅಧ್ಯಾತ್ಮದ ಇಂಥವು ಹಾಡ್ರಿ, ಇಂಥವು ಮಾತಾಡ್ರಿ.
ಹೌದು ಹೌದು ಹೌದು.
ಶಿವಪುರದೊಳಗೆ ಆಕಳ ಇತ್ತು, ನಿನ್ನೆ ಬಿತ್ತಿದು ಮೊನ್ನೆ ಮೈತು.
ಹೌದಾ, ನಿನ್ನೆ ಬಿತ್ತಿದ ಹೌದು ಮೊದಲ.
ಮತ್ತ ಮುಂದೆ ಏನದ, ಇಂದ್ರ ದೇವನಿಗೆ ಯೋನಿಯ ಗುರುತ.
ಹಾ ಹಾ ಹಾ
ಇಂದ್ರನ ಮೈ ತುಂಬ ಯೋನಿ ಆಗ್ಯಾವ, ಅವನ ಹೆಣ್ಣೋ ಏನು ಗಂಡು
ಬೇಕಲ್ಲ.
ಆಗ್ಯಾವಿಲ್ರಿ ಬಾಬಾ?
ಹೌದು, ಹಾಗೆ ಅವತ್ತು
ಆಗ್ಯಾವಿಲ್ಲ. ಗೌತಮ್ ಋಷಿ ಶಾಪ ಕೊಟ್ಟ ಎದರ ಸಲುವಾಗಿ?
ಆ ಮುತ್ತೆ ತಲೆ. ಹೌದು ಹೌದಾ?
ಹೆಂಡತಿ ಸಲುವಾಗಿ. ಇದಕ್ಕೆ ಹುಚ್ಚ ಹಿಡಿದಿತ್ತು.
ಹೌದಾ?
ಹೆಂಡತಿ ಸಲುವಾಗಿ ಇಂದ್ರಗೆ ಶಾಪ ಕೊಟ್ಟ, ಮೈ ತುಂಬ ಯೋನಿಗಳಾಗ್ಯಾವ.
ಹೌದು ಹೌದು.
ಮತ್ತೆ ಎಂತ ಗಣಸು ರತ್ನ ಆತಿ
ಈ ಗಣಸರು ನಾವೇ ಹೆಚ್ಚಂತಾರೆ, ಗಣಸರು ಗಣಸರು ಲಗ್ನ ಆಗ ಗೊತ್ತಾಗ್ತದ.
ಅಲ್ಲ. ಭೂಮಿ ಮೇಲೆ ನಿಮ್ದು ಏನು ಕೂನಾನೆ ಉಳಸಂಗಿಲ್ಲ. ನನ್ನ ಕೈಯಾಗ ಸಿಕ್ಕರ್ ಚಿನ್ನ ಹಜರ್ ಮಾಡ್ತೀನಿ ನಾ.
ಹೌದಾ?
ನಿಮ್ದು ಏನು ಕೂನ್ ಉಳಿದಾರ್ದಂಗೆ ಮಾಡ್ತೀನಿ. ಏನ್ ಮಾತಾಡ್ತೀರಿ ಮಾತಾಡ್ರಿ.
ಹೌದಾ?
ಖರೆ ನಿಮ್ಮದು ಸುಳ್ಳು ಮಾಡಿ ಶಬಾಷ್ ಅನಿಸ್ಕೊಂಡಿನಿ ಸಭದಾಗ ಶಿರಸಿಗೆ ಮಾಡು ಮುಂದಿನವ್ರ ಹಾಡಲ್ಲ ತಿಳ್ಕೊರಿ.
ಹೌದಾ?
ಬೆಕ್ಕ ವಿಷಯ ಮಾತಾಡ.
ಹೌದು ಹೌದು. ಇರ್ಲಿ.
ಅದಕ್ಕೆ ಬಾಬಾ ನಿಮ್ಗೊಂದು ಮಾತು ಹೇಳ್ತಾನ.